ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಸೋಷಿಯಲ್ ಮೀಡಿಯಾದಲ್ಲಿ ಮುಖ್ಯವಾಗಿ ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಪರೀತವಾಗಿ ಈ ನಡುವೆ ಅಂತಂದ್ರೆ ಒಂದು 3-4 ತಿಂಗಳು, 5-6 ತಿಂಗಳಿಂದ ಕರ್ಮಗಳ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಚರ್ಚೆ ನಡ್ತಾ ಇದೆ. ಇತ್ತೀಚಿನ ಒಂದು 3-4, 5-6 ತಿಂಗಳಿಂದ ವಿಪರೀತ ಅಂದ್ರೆ ವಿಪರೀತವಾಗಿ ಕರ್ಮಗಳ ಬಗ್ಗೆ ಏನು ಚರ್ಚೆಗಳು ನಡೀತಾ ಇದೆ. ಸರಿ, ನಾನು ಏನು ಈ ಚರ್ಚೆಗಳು ಅಂತ ಹೇಳಿ ನೋಡಿದ್ರೆ, ಮೇಡಮ್ ಅವರು ಅಂದ್ರೆ ಈ ಮಹಾನಟಿ ಅವರು ಒಬ್ರಿದ್ದಾರೆ ಯೂಟ್ಯೂಬ್ ಅಲ್ಲಿ. ಮಹಾನಟರು ಮಹಾನಟಿಯರು ಯೂಟ್ಯೂಬ್ ಅಲ್ಲಿ ಕೆಲವರು ಒಬ್ರು ಇದ್ದಾರೆ. ಪ್ರತಿ ದಿನ ಯಾವಾಗ್ಲೂ ದಿನ ನಿತ್ಯ ಪ್ರತಿ ದಿನಾನು ಕರ್ಮಗಳ ಬಗ್ಗೆನೇ ಪೋಸ್ಟ್ ಹಾಕೋದು. ಏನು, ಕರ್ಮ ನಿಮ್ಮನ್ನ ಬಿಡಲ್ಲ, ದೇವ್ರು ಬಿಟ್ರು ಕರ್ಮ ನಿಮ್ಮನ್ನ ಬಿಡಲ್ಲ, ಕರ್ಮ ನಿಮ್ಮನ್ನ ನಾಶ ಮಾಡ್ಬಿಡುತ್ತೆ, ನೀವು ನಾಶ ಆಗೋಗ್ತೀರಾ, ಹಾಳಾಗೋಗ್ತೀರಾ, ಕರ್ಮಗಳು ನೀವು ಮಾಡಿರೋ ಕರ್ಮಗಳು ಅನುಭವಿಸ್ಲೇಬೇಕು, ದೇವ್ರು ಬಿಟ್ರು ಕರ್ಮ ಬಿಡಲ್ಲ. ಈ ರೀತಿ ಇವರು ಪೋಸ್ಟ್ಗಳು, ಕಮ್ಯುನಿಟಿ ಪೋಸ್ಟ್ಗಳು, ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್. ಇಷ್ಟಕ್ಕೂ ಯಾರನ್ನ ಇವರು ಈ ರೀತಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದಾರೆ ಅಂತಂದ್ರೆ, ಇನ್ಯಾರು, ಈ ನಡುವೆ ಯೂಟ್ಯೂಬ್ ಚಾನಲ್ ಒಂದು 5-6 ತಿಂಗಳಿಂದ ಸ್ಟಾರ್ಟ್ ಮಾಡಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ಸ್ ಅವ್ರ ಮೇಲೇನೆ ಇವ್ರ ಕಣ್ಣೆಲ್ಲಾನು ಇರ್ತಕ್ಕಂಥದ್ದು. ನಮ್ಮನ್ನೇ ಇವರು ಇಂಡೈರೆಕ್ಟ್ ಆಗಿ ಕರ್ಮ ಅನುಭವಿಸ್ತೀರಾ, ಕರ್ಮ ನಿಮ್ಮನ್ನ ಇದು ಮಾಡುತ್ತೆ, ಅದು ಮಾಡುತ್ತೆ, ಹಾಳಾಗೋಗ್ತೀರಾ, ನಾಶ ಆಗೋಗ್ತೀರಾ ಅಂತ ಹೇಳಿ ಶಾಪನಾರ್ಥಗಳನ್ನ ನಮ್ಮ ಮೇಲೇನೆ, ನಮ್ಮಂತಹ ಯೂಟ್ಯೂಬ್ ಚಾನಲ್ಸ್ ಅವ್ರ ಮೇಲೇನೆ, ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಅವ್ರ ಮೇಲೇನೆ ಇವರು ಕಮ್ಯುನಿಟಿ ಪೋಸ್ಟ್ಗಳಲ್ಲಿ ಕ್ಯೂಟ್ ಆಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ಫೋಟೋವನ್ನು ಇಟ್ಬಿಟ್ಟು ಇವರು ಹೇಳ್ತಾ ಇರ್ತಕ್ಕಂಥದ್ದು. ಸರಿ, ಅವ್ರು ಏನಾದ್ರೂ ಹೇಳ್ಕೊಳ್ಳಿ, ಪೋಸ್ಟ್ಗಳನ್ನು ಏನಾದ್ರೂ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ನೋಡ್ಕೊಂತೀನಿ. ಈ ವಿಡಿಯೋದಲ್ಲಿ ಅದರ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ, ಮುಖ್ಯ ಕಾರಣ ಏನು ಅಂತಂದ್ರೆ, ಕರ್ಮಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸೋ ಪ್ರಯತ್ನವನ್ನ ಮಾಡ್ತೀನಿ. ಕರ್ಮಗಳು ಯಾರಿಗ್ ಗೊತ್ತಿಲ್ಲ ಹೇಳಿ? ನಾವಿವತ್ತು ಹುಟ್ಟಿದೀವಿ, ನನ್ನ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂತಂದ್ರೆ ನೀವು ಇದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತಾನೆ ಅರ್ಥ. ಅಂದ್ರೆ ನಾವು ಹುಟ್ಟಿದೀವಿ ಅಂತಂದ್ರೆ ನಮ್ಮ ಹಿಂದಿನ ಜನ್ಮದ ಕರ್ಮ ಫಲದಿಂದ ನಾವು ಇವತ್ತಿಲ್ಲಿ ಹುಟ್ಟಿರ್ತೀವಿ. ಅಂದ್ರೆ ಹಿಂದಿನ ಜನ್ಮ, ಪೂರ್ವ ಜನ್ಮ, ಹಿಂದಿನ ಜನ್ಮದ ಕರ್ಮದಿಂದಾನೇ, ಕರ್ಮ ಫಲದಿಂದಾನೇ ನಾವು ಇವತ್ತು ಹುಟ್ಟಿರ್ತಕ್ಕಂಥ. ಪ್ರತಿಯೊಬ್ಬ ಮನುಷ್ಯ ಆಗಿರ್ಲಿ, ಪ್ರತಿಯೊಬ್ಬ 84 ಲಕ್ಷ ಜೀವರಾಶಿಗಳು ಹಿಂದಿನ ಜನ್ಮದ ಕರ್ಮ ಫಲದಿಂದಾನೇ ಹುಟ್ಟಿರ್ತಕ್ಕಂಥದ್ದನ್ನ ಜ್ಞಾಪಕ ಇಟ್ಕೊಳ್ಳಿ.
ಕರ್ಮ ಫಲದಿಂದ ಹುಟ್ಟೋದು ಏನೋ ನಿಜಾನೇ. ತುಂಬಾ ಜನ ಹೇಳ್ತಾ ಇದ್ದಾರೆ ಕರ್ಮ ಮಾಡಿರೋ ಕರ್ಮಗಳನ್ನ ಅನುಭವಿಸ್ಲೇಬೇಕು ಅಂತ ಹೇಳಿ. ಅದು ಹಿಂದಿನ ಜನ್ಮದಲ್ಲಾಗ್ಲೂ ಆಗಿರ್ಬೋದು, ಈ ಜನ್ಮದಲ್ಲಿ ಮಹಿಜನ್ಮ, ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಾದ್ರೂನು ಖಂಡಿತವಾಗ್ಲೂ ಅನುಭವಿಸ್ಲೇಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ. ಸರಿ, ಅವ್ರು ಹೇಳೋದೇನೋ ತುಂಬಾ ಕರೆಕ್ಟ್, ಅವ್ರು ಹೇಳ್ತಕ್ಕಂಥದ್ದು ಸರಿಯಾಗೇ ಇದೆ. ಆದ್ರೆ ಪ್ರತಿಯೊಂದು ಸಮಸ್ಯೆ ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಅದದ್ದೇ ಆಗಿರ್ತಕ್ಕಂತಹ ಪರಿಷ್ಕಾರ ಪರಿಹಾರ ಅನ್ನೋದು ಇರುತ್ತೆ, ಹೌದಾ ಅಲ್ವಾ? ಅದೇ ರೀತಿ ಕರ್ಮಗಳನ್ನ ನಾಶ ಮಾಡ್ಕೊಳ್ಳಿಕ್ಕೆ, ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಪರಿಷ್ಕಾರಗಳು ಪರಿಹಾರಗಳು ಎಷ್ಟೋ ಇದೆ. ಅದರಲ್ಲಿ ನಾನು ಒಂದು ಪರಿಷ್ಕಾರವನ್ನ ಪರಿಹಾರವನ್ನು ತಿಳಿಸೋ ಪ್ರಯತ್ನವನ್ನ ನಿಮ್ಗೆ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡೋ ಪ್ರಯತ್ನವನ್ನ ಮಾಡಿ ನಿಮ್ಮ ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ಳೋಕೆ, ನಾಶ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಮೊದಲನೇದಾಗಿ ಕರ್ಮ ಯಾವ ರೀತಿ ಕಡಿಮೆ ಆಗುತ್ತೆ ರೀ? ಮಾಡಿರೋ ಕರ್ಮ ಅನುಭವಿಸ್ಲೇಬೇಕಲ್ಲ ಅಂತೀರೇನೋ? ಖಂಡಿತ ಅನುಭವಿಸ್ಬೇಕು. ಆದ್ರೆ ಈಗ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ ಫಲಗಳೇನೋ ನಮ್ಗೆ ಗೊತ್ತಿರುತ್ತೆ, ಹೌದಾ ಅಲ್ವಾ? ಈ ಜನ್ಮದಲ್ಲಿ ಏನೇನ್ ಮಾಡಿರ್ತೀವೋ ಎಲ್ಲ ನಮ್ಗೆ ನೆನಪಿರುತ್ತೆ. ಆದ್ರೆ ಹಿಂದಿನ ಜನ್ಮದಲ್ಲಿ ಏನೇನ್ ಆಗಿರುತ್ತೆ, ಏನೇನ್ ಕರ್ಮಗಳನ್ನ ಮಾಡಿರ್ತೀವಿ ಅಂತೇಳಿ ಯಾವ ಮನುಷ್ಯನಿಗೂ ಯಾವ ಪ್ರಾಣಿಗೂ ತಿಳಿದಿರಲ್ಲ ಅಲ್ವಾ? ಹೌದಾ ಅಲ್ವಾ? ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳು ನನ್ಗೆ ಏನಾದ್ರು ನೆನಪಿದ್ಯಾ? ಇಲ್ಲ. ನೆನಪಿದ್ರೆ ನಾವು ಏನು ಗುರುಗಳಾಗೋಗ್ತೀವಿ, ಸದ್ಗುರುಗಳಾಗೋಗ್ತೀವಿ, ಭಗವಂತನೇ ಆಗೋಗ್ತೀವಿ ಸಾಕ್ಷಾತ್. ಆದ್ರೆ ನಾವು ಮನುಷ್ಯರಲ್ವಾ, ನಮ್ಗೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಯಾವುದೇ ಕರ್ಮಗಳ ನೆನಪನ್ನ ಇರೋದಿಲ್ಲ. ಆ ಕರ್ಮಗಳನ್ನ ಕಡಿಮೆ ಮಾಡ್ಕೊಳ್ಳೋದು, ನಾಶ ಮಾಡ್ಕೊಳ್ಳೋಕೆ ಎಷ್ಟೋ ದಾರಿಗಳು ಇದ್ರು ಅದ್ರಲ್ಲಿ ನಾನು ಒಂದು ದಾರಿಯನ್ನು ನಿಮ್ಗೆ ಕೊಡ್ತೀನಿ. ನಾನು ಕೊಟ್ಟಿರೋ ದಾರಿ ಅಲ್ಲ, ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಇದು ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಕೊಟ್ಟಿರ್ತಕ್ಕಂತಹ ಮಾರ್ಗ ದಾರಿ. ಏನ ದಾರಿ? ಮೊದಲನೇದಾಗಿ ಕೈವಾರ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಗುರುಗಳು, ಪರಿವ್ರಾಜಕಾಚಾರ್ಯರು, ವರಕವೀಶ್ವರರು, ಸಾಕ್ಷಾತ್ ಗುರುಗಳು ಅಮರನಾರಾಯಣ ಸ್ವಾಮಿಯ ಕೃಪೆಯಿಂದ ಹುಟ್ಟಿರ್ತಕ್ಕಂಥವ್ರು ಅನ್ನೋ ವಿಷಯವನ್ನ ನೆನ್ಪಿಟ್ಕೋಬೇಕು. ಅವ್ರು ಕೊಟ್ಟಿರ್ತಕ್ಕಂಥದ್ದನ್ನೇ ನಾನ್ ನಿಮ್ಗೆ ತಿಳಿಸೋ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೀನಿ. ಮೊದಲನೇದಾಗಿ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನ ಮಾತು, ಏನ ವಾಕ್ಯ ಅಂತೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದು ಸ್ಕ್ರೀನ್ ಮೇಲೇನು ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ರಿಗೂ ಇದ್ರ ಬಗ್ಗೆ ಅರ್ಥ ಆಗ್ಬೇಕಲ್ಲ, ಕರ್ಮಗಳ ಬಗ್ಗೆ. ಅದಕ್ಕೆ ನಿಮ್ಗೆ ವಿಡಿಯೋವನ್ನ ಈ ಏನೋ ಸ್ಕ್ರೀನ್ ಮೇಲೆ ಒಂದು ಫೋಟೋವನ್ನ ಹಾಕ್ತೀನಿ, ಡಿಸ್ಪ್ಲೇ ಮಾಡ್ತೀನಿ ನೋಡಿ. ఉన్నతముగా నీకు ఉపదేశమిచ్చును ఉచ్ఛ్వాసములు నిల్పునే ಅಜಡು ವ್ರಾಸಿನ ವ್ರಾತ ಅಟ್ಟೆ ತುಡಚಿವೇಸಿ ಬದಲು ಚಕ್ಕಾಗ ವ್ರಾಸುನೆ. ಇದರ ಸ್ಕ್ರೀನ್ ಮೇಲೆ ನೀಟಾಗಿ ಡಿಸ್ಪ್ಲೇ ಆಗುತ್ತೆ, ಮಾರ್ಕ್ ಮಾಡಿ ತೋರಿಸ್ತೀನಿ. ಅಜಡು ವ್ರಾಸಿನ ವ್ರಾತ ಅಟ್ಟೆ ತುಳಚಿ ವೇಸಿ ಬದಲು ಚಕ್ಕಗ ವ್ರಾಸುನೆ. ಇದನ್ನ ಸ್ಪಷ್ಟವಾಗಿ ಜ್ಞಾಪಕ ಇಟ್ಕೊಳ್ಳಿ, ನಾನು ಇದ್ರ ಬಗ್ಗೆ ವಿವರವಾಗಿ ಹೇಳ್ತೀನಿ. ಅಜಡು ವ್ರಾಸಿನ ವ್ರಾತ, ಅಜಡು ಅಂತಂದ್ರೆ ಬ್ರಹ್ಮದೇವರು. ನಮಗೆ ಯಾರು ಬರೀತಾರೆ ಹೇಳಿ? ನಮ್ಮ ಕರ್ಮಗಳನ್ನ ನಾವು ಮಾಡ್ತಕ್ಕಂತ ಇದನ್ನ ವಿಧಿವಿಧಾನಗಳನ್ನ ಬ್ರಹ್ಮದೇವರು ಬರೀತಾರೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇರ್ತಾರಲ್ವಾ, ಹೌದಲ್ವಾ? ಪ್ರತಿಯೊಬ್ಬರೇ ಹೇಳ್ತಾರೆ, ಬ್ರಹ್ಮ ಬರ್ದಿರ್ತಕ್ಕಂಥ ಬರವಣಿಗೆ ಯಾರು ಸಹ ಅಳ್ಸೋದಕ್ ಸಾಧ್ಯ ಇಲ್ಲ ಅಂತ ಹೇಳಿ ಕೆಲವರು ಹೇಳ್ತಾರೆ. ಆದ್ರೆ ಇದಕ್ಕೆ ಅರ್ಥ ಏನಂತಂದ್ರೆ, ಅಜಡು ಬ್ರಹ್ಮ, ಅಜಡು ಅಂತಂದ್ರೆ ಬ್ರಹ್ಮದೇವರು ಬರ್ದಿರ್ತಕ್ಕಂತಹ ಬರವಣಿಗೆ, ವ್ರಾತ ಅಂತಂದ್ರೆ ಬರವಣಿಗೆ, ಅಟ್ಟೆ ತುಳಸಿವೇಸಿ ಅಂದ್ರೆ ಹಾಗೆ ಅದನ್ನ ತೊಲಗಿಸ್ಬಿಟ್ಟು, ಅದನ್ನ ತುಳಚಿವೇಸಿ ಅದನ್ನ ಅಳಿಸ್ಬಿಟ್ಟು ತೊಲಗಿಸ್ಬಿಟ್ಟು, ಬದಲು ಚಕ್ಕಗ ವ್ರಾಸೂನೆ, ಅದಕ್ಕೆ ಬದಲಾಗಿ ಆ ಕರ್ಮಗಳನ್ನ ಅಳಿಸ್ಬಿಟ್ಟು ಬದಲಾಗಿ ತುಂಬಾ ಚಕ್ಕಗ ಅಂದ್ರೆ ತುಂಬಾ ಒಳ್ಳೇದಾಗಿ ಬರೀತೀನಿ ಅಂತ ಹೇಳಿ ಯಾರು ಹೇಳ್ತಾ, ನಾನು ಹೇಳ್ತಾ ಇರೋದಲ್ಲ, ಯಾರು ಹೇಳ್ತಾ ಇರೋದು? ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು, ಕೈವಾರ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು ಈ ವಿಚಾರವನ್ನ ಹೇಳ್ತಾ ಇದ್ದಾರೆ. ಬದಲು ಚಕ್ಕಗ, ಅದನ್ನ ಬ್ರಹ್ಮದೇವ್ ಬರ್ದಿರ್ತಕ್ಕಂತ ಬರವಣಿಗೆ ಎಲ್ಲ ಅದನ್ನ ಎಲ್ಲ ತೊಲಗಿಸ್ಬಿಟ್ಟು ಬದಲು ಅದಕ್ಕೆ ಬದಲಾಗಿ ಒಳ್ಳೇದಾಗಿ ನಾನು ಬರಿತೀನಿ. ಬರಿಬೇಕಂದ್ರೆ ನೀವೇನ್ ಮಾಡ್ಬೇಕು? ಕರ್ಮಗಳಿಗೂ ಮಾಡ್ಬಿಟ್ಟಿದ್ದೀರಾ, ಆದ್ರೆ ಅದಕ್ಕೆ ನೀವೇನ್ ಮಾಡ್ಬೇಕು ಅಂತ ತಾತಯ್ಯನವರು ಸುಲಭವಾಗಿರ್ತಕ್ಕಂಥ ಒಂದು ದಾರಿಯನ್ನ ನಮ್ಗೆ ಕೊಟ್ಟಿದ್ದಾರೆ. ನಾವೇನ್ ಮಾಡ್ಬೇಕು? ಇದನ್ನ ಮಾಡೋದಕ್ಕೆ 1 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಒಂದು ಪೈಸೆ, 1 ರೂಪಾಯಿ ಇಲ್ಲ, ಒಂದು ಪೈಸೆ ಖರ್ಚು ಮಾಡೋದಕ್ಕಂತಹ ಅವಶ್ಯಕತೆ ಇಲ್ಲ. ಕರ್ಮಗಳನ್ನ ನಾಶ ಮಾಡ್ಕೊಳ್ಳಿಕ್ಕೆ, ಕಡಿಮೆ ಮಾಡ್ಕೊಳ್ಳಿಕ್ಕೆ ಒಂದು ಪೈಸಾ, 1 ರೂಪಾಯಿ ಇಲ್ಲ, ಒಂದು ಪೈಸೆ ಖರ್ಚು ಮಾಡ್ಕೊಳ್ತಾ ಇರ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂದೇ ಕೆಲಸವನ್ನ ಮಾಡ್ಬೇಕು, ಭಗವಂತನ ನಾಮಸ್ಮರಣೆ. ಯಾವ ರೀತಿ ಭಗವಂತನ ನಾಮಸ್ಮರಣೆ? ರಾಮ ಭವತಾರಕ ಮಂತ್ರ. ರಾಮ ಭವತಾರಕ ಮಂತ್ರ ಮಾಡೋದ್ರಿಂದ ಏನಾಗುತ್ತೆ? ಕರ್ಮಗಳ ನಾಶ ಆಗುತ್ತೆ. ಏನ್ ಹಾಗಾದ್ರೆ ರಾಮ ಭವತಾರಕ ಮಂತ್ರ? ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ರಾಮ ರಾಮ ಮುಕುಂದ ಮಾಧವ, ರಾಮ ಸದ್ಗುರು ಕೇಶವ, ರಾಮ ದಶರಥ ತನಯ ದೇವ, ರಾಮ ಶ್ರೀನಾರಾಯಣ. ಇಷ್ಟೇ. ಅದಕ್ಕೆ ದೊಡ್ಡ ಹರಿಸಾಹಸೆ ಇಲ್ಲ, ಸಂಸ್ಕೃತ ಪದಗಳು ಯಾವುದು ಇಲ್ಲ, ನಮ್ಗೆ ಅರ್ಥ ಆಗೋ ಭಾಷೆಯಲ್ಲೇ ಇದೆ. ಆ ಇಷ್ಟಕ್ಕಿದ್ ಕೊಟ್ಟಿರೋದು ಯಾರೋ? ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರು. ರಾಮ ರಾಮ ಮುಕುಂದ ಮಾಧವ, ರಾಮ ಸದ್ಗುರು ಕೇಶವ, ರಾಮ ದಶರಥ ತನಯ ದೇವ, ರಾಮ ಶ್ರೀನಾರಾಯಣ. ಅಷ್ಟೇ. ಇದಕ್ಕೆ ಇದು ಹೇಳಿದ ತಕ್ಷಣ ನಮ್ ಜನಕ್ಕೆ ಒಂದು ಪ್ರಶ್ನೆಗಳು ಬಂದ್ಬಿಡುತ್ತೆ. ಏನ ಪ್ರಶ್ನೆಗಳು ಅಂತ ನಾನೇ ಹೇಳ್ತೀನಿ, ಪ್ರಶ್ನೆಗಳು ಉತ್ತರ ನಾನೇ ಕೊಡ್ತೀನಿ. ಮೊದಲನೇ ಪ್ರಶ್ನೆ ಇದು, ಇದಕ್ಕೆ ಇದೇಳೋದಕ್ಕೆ ನಿಯಮಗಳೇನು? ಉತ್ತರ, ಇದಕ್ಕೆ ಉತ್ತರ, ಇದಕ್ಕೆ ಸಮಾಧಾನ, ಇದಕ್ಕೆ ಯಾವುದೇ ನಿಯಮಗಳು ಇಲ್ಲ. ಒಂದೇ ಒಂದು ನಿಯಮ, ಯಾವಾಗ್ಲೂ ಪಠಣೆ ಮಾಡ್ತಾ ಇರ್ಬೇಕು ನಿಮ್ಮ ಮನಸ್ಸಲ್ಲಿ. ಇದನ್ನ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತಲ್ವಾ, ಇದನ್ನ ನೀವು ಒಂದ್ 10 ಸರಿ ಬಾಯಿಗೆ ಹೇಳ್ಕೊಂಡು ಭವತಾರಕ ಅಂತಂದ್ರೆ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಇದೆ. ಒಂದ್ 10 ಸರಿ ಹೇಳ್ಕೊಂಡ್ರಿ ಬಂದ್ಬಿಡುತ್ತೆ ಬಾಯಿಗೆ, ಯಾವುದೇ ನಿಯಮಗಳು ಇಲ್ದಿರ. ಮಹಿಳೆಯರು ಪಾತ್ರೆ ತೊಳೆಯುವಾಗೋ, ಬಟ್ಟೆ ಒಗೆಯುವಾಗೋ, ಅಥವಾ ಅಡಿಗೆ ಮಾಡುವಾಗ, ಇನ್ನೇನೋ ಕೆಲಸ ಮಾಡುವಾಗ, ಆ ಪುರುಷರು ಅವರು ಏನೋ ಆಫೀಸ್ ವರ್ಕೋ ಇನ್ನೊಂದು ವರ್ಕೋ ಮತ್ತೊಂದು ಕೆಲಸ ಏನೋ ಏನ್ ಕೆಲಸ ಆದ್ರೂ ಮಾಡ್ಕೊಳ್ಳಿ, ರಾಮ ಭವತಾರಕ ಮಂತ್ರವನ್ನ ಪಠಣೆ ಮಾಡ್ತಾ ಇರಿ. ಏನು ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ಅಷ್ಟೇ. ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು ಇದು. ತಾತಯ್ಯನವರ ಪಾದುಕೆಗಳು ನೀವು ಸ್ಪಷ್ಟವಾಗಿ ನೋಡಿ, ತಾತಯ್ಯನವರ ಪಾದುಕೆಗಳು ಕಾಣಿಸ್ತಾ ಇದೆ ಅಲ್ವಾ? ತಾತಯ್ಯನವರ ಪಾದುಕೆಗಳು ಅಂತಂದ್ರೆ ತಾತಯ್ಯನವರು ಹಾಕ್ತಿರ್ತಕ್ಕಂಥ ಪಾದುಕೆಗಳು ಕಾಣಿಸ್ತಾ ಇದೆಯಲ್ವಾ? ಪಾದುಕೆಗಳು ಇದು ತಾತಯ್ಯನವರ ಒಂದು ಪಾದುಕೆಗಳು ನೋಡಿ, ನಾನು ಸ್ಪಷ್ಟವಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ತಾತಯ್ಯನವರ ಪಾದುಕೆಗಳು ಸ್ಪಷ್ಟವಾಗಿ ನೋಡಿ. ತಾತಯ್ಯನವರ ಪಾದುಕೆಗಳನ್ನ ನೋಡ್ಕೊಂಡು ನಿಮ್ಗೆ ಈ ಪಾದುಕೆಗಳು ವಿಡಿಯೋದಲ್ಲಿ ಹಾಕ್ತೀನಿ, ಹಾಗೆ ಇದನ್ನ ನಮ್ಮ ಕಮ್ಯುನಿಟಿಯಲ್ಲಿ ಪೋಸ್ಟ್ ಸಹ ಮಾಡ್ತೀನಿ. ಸ್ಪಷ್ಟವಾಗಿ ಈ ಪಾದುಕೆಗಳನ್ನ ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡ್ತೀನಿ. ಈ ಪಾದುಕೆಗಳನ್ನ ನೋಡ್ಕೊಂಡು ನೀವು ಒಂದು 10 ಸರಿ ರಾಮ ರಾಮ ಮುಕುಂದ ಮಾಧವ ಹೇಳ್ಕೊಂಡಿದ್ದೀರಾ ಅಂತಂದ್ರೆ ನಿಮ್ಗೆ ಬಾಯಿಗೆ ಬಂದ್ಬಿಡುತ್ತೆ. ಅವಾಗ ನಿಮ್ಮ ಕರ್ಮಗಳನ್ನ ನಾಶ ಮಾಡ್ಕೋಬಹುದು, ಕಡಿಮೆಯನ್ನು ಮಾಡ್ಕೋಬಹುದು. ಇದು ಕೈವಾರ ಸದ್ಗುರು ಯೋಗಿ ನಾರಾಯಣ ತಾತಯ್ಯನ ಕೊಟ್ಟಿರ್ತಕ್ಕಂತಹ ಸುಲಭವಾಗಿರ್ತಕ್ಕಂತಹ ಅತಿ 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 ಸುಲಭವಾಗಿರ್ತಕ್ಕಂತಹ ಮಾರ್ಗ. ಇದಕ್ಕೆ ಅರ್ಥ ಏನು? ರಾಮ ರಾಮ ಮುಕುಂದ ಮಾಧವಕ್ಕೆ ಅರ್ಥ ಏನು ಅಂತಂದ್ರೆ, ಅದು ಮುಂದಿನ ವಿಡಿಯೋಗಳಲ್ಲಿ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಅನುಗ್ರಹ ಇದ್ರೆ ಅದರ ಬಗ್ಗೆ ವಿವರವಾಗಿ ನಾವು ಹೇಳ್ಕೊಳ್ಳೋಣ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಕರ್ಮಗಳು ಕಡಿಮೆ ಮಾಡ್ಕೋಬೇಕು. ಕರ್ಮಗಳು ನಾವು ಏನ್ ಮಾಡಿದ್ರು ಹೋಗಲ್ಲ ಅನ್ನೋ ಭಾವಜಾಲಗಳನ್ನು ಯಾರು ಇಟ್ಕೋಬೇಡಿ. ಈ ಪೋಸ್ಟ್ ಮಾಡೋರ ತಂಟೆಗೆ ನೀವು ಮೊದಲೇ ಹೋಗ್ಬೇಡಿ. ಅವ್ರ ಕತೆ ಬಿಡಿ, ಅವ್ರ ಬದುಕೆ ಅಷ್ಟು. ಅವ್ರಿಗೆ ಏನೇ ಮಾಡಿದಕ್ಕೆ ಅವ್ರ ಕರ್ಮ ಅಂತ ತೀರಲ್ಲ. ಯಾಕಂತಂದ್ರೆ ತಪ್ಪುಗಳ ಮೇಲೆ ತಪ್ಪು, ಕರ್ಮಗಳ ಮೇಲೆ ಕರ್ಮಗಳು ಅವ್ರು ಮಾಡ್ತಾನಿದ್ರೆ ಇನ್ನೆಲ್ಲಿ ಆಗೋದು ಅಂತ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಪ್ರತಿನಿತ್ಯ ರಾಮ ರಾಮ ಮುಕುಂದ ಮಾಧವನ್ನ ಸ್ಮರಣೆ ಮಾಡ್ತಾ ಇರಿ. ಹಾಗೆ ತುಂಬಾ ಜನಕ್ಕೆ ಇದು ಕಷ್ಟನೇ ಸರಿ, ಇದು ಕಷ್ಟನೇ ಅಂತಂದ್ರೆ ಇನ್ನ ಒಂದ್ ಸುಲಭ ಮಾರ್ಗ ಹೇಳ್ತೀನಿ ನಿಮ್ಗೆ. ಆದ್ರೆ ರಾಮ ರಾಮ ಮುಕುಂದ ಮಾಧವೇನೆ ಬೇಗ ನಿಮ್ಮ ಕರ್ಮಗಳನ್ನ ನಾಶ ಆಗ್ಬೇಕು, ಬೇಗ ನಿಮ್ಗೆ ಫಲ ಸಿಗ್ಬೇಕು ಅಂತಂದ್ರೆ ರಾಮ ರಾಮ ಮುಕುಂದ ಮಾಧವನೇ ಕರೆಕ್ಟು, ಅದನ್ನೇ ಪಠಣೆ ಮಾಡಿ. ಆದ್ರೆ ಕೆಲವೊಬ್ಬರಿಗೆ ಇದು ಬಾಧೆ ಅಂತಂದ್ರೆ ಈ ವಯಸ್ಸಾಗಿರ್ತಕ್ಕಂಥವ್ರು ಇವರೆಲ್ಲ ಇರ್ತಾರಲ್ಲ ಪಾಪ, ಇವ್ರಿಗಿದು ಕಷ್ಟ ಆಗುತ್ತೆ ಇಷ್ಟು ಹೇಳೋಕ್ಕೆ, ಹೇಳ್ಕೊಳಕ್ಕೆ, ಪಟ್ನೆ ಮನ್ಸಲ್ಲಿ ಅನ್ಕೊಳಕ್ಕೆ ಅಂತ. ಅಂದ್ರೆ ಸುಲಭವಾಗಿರ್ತಕ್ಕಂಥದ್ದು ಓಂ ನಾರಾಯಣ, ಓಂ ನಾರಾಯಣ. ಇದೇನ್ರಿ ನಾರಾಯಣ ಅಂತ ಇದ್ದೀರಾ, ನಾರಾಯಣನ ನಾರಾಯಣನ ಅಂತಂದ್ರೆ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ನಾರಾಯಣನೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ ವಿತ್ ಇದು ಅದ್ರ ಜೊತೆಗೆ ನಾನು ಹೇಳೋ ಜೊತೆಗೆ ಡಿಸ್ಪ್ಲೇ ಆಗುತ್ತೆ. ನಾರಾಯಣ, ಓಂ ನಾರಾಯಣನೇ. ಯಾಕೆ ನಾರಾಯಣ ಯಾಕಲ್ಲ, ನಾರಾಯಣ ಯಾಕೆ? ನಾನು ಪ್ರತಿ ವಿಡಿಯೋದಲ್ಲಿ ಸ್ಟಾರ್ಟ್ ಆದಾಗ ಓಂ ನಾರಾಯಣ ಅಂತ ಹೇಳ್ತೀನಿ. ನಾರಾಯಣ ಯಾಕೆ, ನಾರಾಯಣ ಯಾಕಲ್ಲ, ನಾರಾಯಣ ಯಾಕೆ ಅಂತೇಳಿ ನಾನು ಇನ್ನೊಂದು ವಿಡಿಯೋ, ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಇದನ್ನ ಪಠಣೆ ಮಾಡ್ಕೊಳ್ಳಿ, ಇದನ್ನ ಸ್ಮರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಕೈವಾರ ಸದ್ಗು ಯೋಗಿ ನಾರಾಯಣ ತಾತಯ್ಯನವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ. ಗುರುಗಳ ಆಶೀರ್ವಾದ ಅನುಗ್ರಹ ನಮ್ಮೆಲ್ಲರ ಮೇಲೆ ಸದಾ ಇರ್ಲಿ ಅಂತ ಹೇಳ್ತಾ ಲೋಕಾ ಸಮಸ್ತ ಸುಖಿನೋ ಭವಂತು.